ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ. ನಾನು ಆರಾಮದೇನೆ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿದು ನವರಾತ್ರಿದು ಒಂದನೇ ದಿನ ಆಗಿತ್ತು. ಹಾಗಾಗಿ ಸ್ವಲ್ಪ ತಲೆ ಮೇಲೆ ಜಳಕ ಮಾಡಿ ಬಂದು ದೇವರಿಗೆ ನಮಸ್ಕಾರ ಮಾಡಿ ಇಲ್ಲೇ ಕೆಳಗೆ ಸರಸ್ವತಿ ಪೂಜೆಗೆ ನಾನು ರೆಡಿ ಮಾಡ್ಕೊಳತ್ತಿದ್ದೆ. ಮಕ್ಕಳು ನಾವಂತೀವಿ ಹಿಂಗೆ ಸಾ ಅಂದ್ರೆ ನಾವು ಕಲ್ತೀವಿ, ಆದ್ರೆ ಅಷ್ಟೆಲ್ಲ ಕಲ್ತು ಚಲೋ ಜಾಬ್ ಏನು ಮಾಡತ್ತಿಲ್ಲ. ಹಾಗಾಗಿ ಮಕ್ಕಳರ ಚಲೋ ತಂಗೆ ಕಲೀಲಿ ಅನ್ನೋದೆಲ್ಲ ತಂದೆ ತಾಯಿಗೂ ಆಸೆ ಇರ್ತೈತಿ. ಮಕ್ಕಳ ಸಂಬಂಧ ಯಾರು ಯಾವ ಪೂಜೆ ಎಲ್ಲ ಹೇಳ್ತಾರೆ ಆ ಪೂಜೆ ಎಲ್ಲ ಮಾಡೋದು ಎಲ್ಲ ತಂದೆ ತಾಯಿ ಕರ್ತವ್ಯ. ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ. ಹಂಗೆ ನಾನು ಇಲ್ಲೇ ಮಕ್ಕಳು ಚೆಂದಾಗಿ ವಿದ್ಯಾಭ್ಯಾಸ ಹತ್ತಲಿ ಅನ್ನೋದಕ್ಕೆ ನಾನು ಇಲ್ಲಿ ಸರಸ್ವತಿ ಪೂಜೆ ಮಾಡತ್ತಿದ್ದೆ. ಇದನ್ನು ವರ್ಷ ಇಡೀ ಮಾಡ್ತೀನಿ ರೀ ನಾನು. ಇದೇ ದಿನ ಮಾಡಬೇಕು ಇದೆ ಏನಿಲ್ಲ, ಪ್ರತಿದಿನವೂ ಮಾಡ್ತೀನಿ ಇದನ್ನು ನಾನು. ಇದನ್ನು ಜಗಲಿ ಮೇಲೆನ ಮಾಡ್ಬೋದು, ಆದ್ರೆ ನಮ್ಮ ಜಗಲಿ ಮೇಲೆ ಜಾಗ ಇಲ್ಲ ಅಂತ ನಾನು ಕೆಳಗೆ ಸಣ್ಣದೊಂದು ಗೂಡು ಐತಿ, ಅದ್ರೊಳಗೆ ಮಾಡ್ತೀನಿ. ಇಲ್ಲೇ ಪೂಜೆ ಆಲ್ಮೋಸ್ಟ್ ಆಗೈತಿ. ಈಗ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಕುಡ್ದು ದಿನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನಾ ಇಲ್ಲಿ ಹೀರಿಕಾಯ್ದು ಭಾಜಿ ಮಾಡತ್ತೀನಿ, ಅಂದ್ರೆ ಹೀರಿಕಾಯಿ ಎಣ್ಣೆಗಾಯಿ ಮಾಡತ್ತಿದ್ದೆ. ಅದನ್ನ ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಂತೆ. ಇಲ್ಲೇ ಬರೋದು ಮೂರು ಹೀರಿಕಾಯಿ ಬಂದಿತ್ತು. ಅದ್ರಾಗ ಒಂದು ಸ್ವಲ್ಪ ತೆಗೆದು ನಮ್ಮ ಅತ್ತೆಯವ್ರು ಇವನ್ನ ಬಿಸಿಲಾಗ ಇಟ್ಟಿತ್ತು ರೀ. ಅದಕ್ಕಂದ್ರೆ ನನ್ನ ಮಗನ ತಲೆಯಾಗ ಬಿಳಿ ಕೂದಲ ಬಿಟ್ಟವು. ಮೊನ್ನೆ ಯಾವುದೋ ಆಯುರ್ವೇದಿಕ್ ಡಾಕ್ಟ್ರ್ ಹೀರಿಕಾಯಿನ ಹೆಚ್ಚಿ ಬಿಸಿಲಾಗಿಟ್ಟು ಅದನ್ನು ಎಣ್ಣೆ ಒಳಗೆ ಕುದಿಸಿ ತಲೆಗೆ ಹಚ್ಚಿದ್ರೆ ಎಳೆ ಹುಡುಗರ್ದು ಅಂದ್ರೆ ಇಪ್ಪತ್ತೈದರ ವಯಸ್ಸು ಒಳಗಿರೋ ಹುಡುಗರು ಕೂದಲಿನ ಕರ್ರಗಾಕ್ಕವು ಅಂತ ಹೇಳ್ಯಾರಂತ. ಹಾಗಾಗಿ ಇದ್ರಂದು ಸ್ವಲ್ಪ ಹೀರಿಕಾಯಿನ ಮುರಿದು ಬಿಸಿಲಾಗಿಟ್ಟು ಅದನ್ನ ಒಣಗಸಾಕಿಟ್ಟಿದ್ದು ರೀ. ಅದು ಅರ್ಧ ಇತ್ತು. ಹಾಗಾಗಿ ಅದು ಬೇಡ ಬೇಡ ಚಟ್ನಿ ಮಾಡೋಣ ಅಂತಂದು ನಾ ಎರಡೇ ಹೀರಿಕಾಯಿಲಿ ಇವತ್ತು ಇದು ಹೀರಿಕಾಯ್ದು ಎಣ್ಗಾಯಿ ಮಾಡತ್ತಿದ್ದೆ. ಇದ್ರದ್ದು ಈಗ ಸ್ವಲ್ಪ ಮೊದಲು ತೊಳ್ಕೊಂಡು ಮೊದಲು ಮ್ಯಾಗಲ್ ಸಿಪ್ಪೆ ಎಲ್ಲ ತಕ್ಕೋಬೇಕ್ರಿ. ಸಿಪ್ಪೆ ತೆಗ್ದಿದ್ದನ್ನು ಒಗ್ಯೋದ್ಕಿನ್ನ ಅದ್ರೊಳಗೆ ಒಂದು ಚಟ್ನಿ ಮಾಡ್ಬೋದು. ನಾನು ಆಲ್ಮೋಸ್ಟ್ ರೀಲ್ಸ್ ಒಳಗೆಲ್ಲ ಮಾಡಿ ತೋರ್ಸೀನಿ ಅದನ್ನು, ನೀವು ಬೇಕಂದ್ರೆ ಹೋಗಿ ಚೆಕ್ ಮಾಡ್ಕೋಬೋದು. ಅದು ಚಟ್ನಿ ಮಾಡಿ ಬಿಸಿ ಅನ್ನದೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ಚಟ್ನಿ ಹಾಕ್ಕೊಂಡು ತಿಂದುಬಿಟ್ರೆ ಸಾರು ಬೇಡ ಮತ್ತು ಏನೂ ಬೇಡ್ರಿ, ಅಷ್ಟು ಮಸ್ತ್ ಆಕೈತೆ ಆ ಚಟ್ನಿನೂ. ಬೇಕಂದ್ರೆ ನಾನು ನಿಮ್ಗೆ ಇನ್ನೊಂದು ಸಲ ಶೇರ್ ಮಾಡ್ತೇನಂತೆ. ಇಲ್ಲೇ ತೊಳ್ಕೊಂಡೇನಿ ಈಗ ಇವನ್ನ ಹೀರಿಕಾಯಿನ ಇದ್ರ ಮ್ಯಾಗಲ್ದೆಲ್ಲ ಮೊದಲು ಅದನ್ನು ತೆರ್ಕೊಳ್ಳೋಣಂತೆ. ಮೊದಲು ಬದ್ನಿಕಾಯಿದು ಎಣ್ಗಾಯಿ ಅಷ್ಟೇ ಮಾಡ್ತಿದ್ರು, ಈಗ ಹೀರಿಕಾಯಿ ಎಣ್ಗಾಯಿ ಮಾಡ್ತಾರೆ. ಸೌತೆಕಾಯಿ ಒಳಗೆ ಗುಳ್ಳುಗಾಯಿ ಬರ್ತೈತಲ್ಲ ರೀ, ಅದು ಎಣ್ಗಾಯಿ ಮಾಡ್ತಾರೆ. ಯಾವ್ದ್ಯಾವ್ದೆಲ್ಲ ಎಣ್ಗಾಯಿ ಮಾಡ್ತಾರೆ, ತಿನ್ನಾಕ ಬಾಯಿ ರುಚಿಗೆ ಯಾವ್ದ್ರ ಮೇಲೆ ಪ್ರಯೋಗ ಮಾಡಿಬಿಡ್ತಾರೆ. ಇದು ಹೀರಿಕಾಯಿ ಆಲ್ಮೋಸ್ಟ್ ಯಾರು ಮಾಡ್ತಿದ್ದಿಲ್ಲ, ಬದ್ನಿಕಾಯಿ ಒಂದೇ ಎಣ್ಗಾಯಿ ಮಾಡ್ತಿದ್ರು. ಈಗ ಹೀರಿಕಾಯಿ ಎಣ್ಗಾಯಿ ಯಾವ್ದ್ಯಾವ ಥರ ಎಣ್ಗಾಯಿ ಮಾಡ್ತಾರೆ, ಆದರೆ ಎಲ್ ಎಲ್ಲ ಆಲ್ಮೋಸ್ಟ್ ರುಚಿ ಆಕ್ಕವು. ಹಾಗಾಗಿ ಬಾಯಿ ರುಚಿಗೆ ಮಾಡ್ಕೊಂಡು ತಿಂತಾರೆ. ನಾನು ಇಲ್ಲಿ ಹೀರಿಕಾಯಿದು ಇವತ್ತು ಎಣ್ಗಾಯಿ ಮಾಡಾಕ್ತಿದ್ದೆ. ಇದಕ್ಕೆ ಹುಂಚಿ ಹುಳಿ ಮತ್ತು ಬೆಲ್ಲ ಹಾಕ್ತಾರೆ. ಆದ್ರೆ ನಾ ಇವತ್ತಿಲ್ಲಿ ಹುಂಚಿ ಹುಳಿ ಮತ್ತು ಬೆಲ್ಲ ಯೂಸ್ ಮಾಡ್ಲಾರ್ದ ಮಾಡತ್ತೇನೆ. ಅಂದ್ರೆ ಸ್ವಲ್ಪ ಹುಳಿ ಇರೋ ಟೊಮೆಟೊನ ಒಂದು ಅಥವಾ ಎರಡು ಟೊಮೆಟೊ ಹೆಚ್ಚು ಹಾಕಿ ಸ್ವಲ್ಪ ರುಚಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ನಡಿತೈತಿ, ಅಥವಾ ಸಕ್ಕರೆ ಹಾಕಲಿಲ್ಲ ಅಂದ್ರೆ ನಡಿತೈತಿ. ಯಾಕಂದ್ರೆ ಟೊಮೆಟೊ ಅಷ್ಟು ಹುಳಿ ಏನು ಹುಂಚಿ ಹುಳಿ ಅಷ್ಟೇನು ಹುಳಿ ಇರೋಂಗಿಲ್ಲ. ಹಾಗಾಗಿ ನಾ ಇಲ್ಲೇ ಒಂದರಿಂದ ಎರಡು ಟೊಮೆಟೊ ಅಷ್ಟೇ ಹೆಚ್ಚಾಕಿ ಮಾಡತ್ತೀನಿ.
ಅದ್ರಾಗ ಹುಳಿ ಬೆಲ್ಲ ಹಾಕಿದ್ದು ಅಷ್ಟು ಅಡ್ಗೆನ ತಿನ್ನೋಕೆ ಆಗಂಗಿಲ್ಲ ರೀ. ಮತ್ತು ನಾವು ಹೋಳ್ಗೆ ಮಾಡಿದ್ರು ಹೋಳ್ಗೆ ಸಾರು ಮಾಡೋಕೆ ಹೋಗಂಗಿಲ್ಲ, ಅದನ್ನ ಯಾರೂ ನಮ್ಮ ಮನ್ಯಾಗ ತಿನ್ನೋದಿಲ್ಲ, ನಾ ಅಂತೂ ಮೊದಲು ತಿನ್ನೋದಿಲ್ಲ. ಇವನ್ನ ಹೆಚ್ಚುವಾಗ ಸ್ವಲ್ಪ ರುಚಿ ನೋಡಿ ಹೆಚ್ಚಾಕತ್ತೀನಿ. ಮತ್ತು ಏನು ತಿನ್ಕೊತ ಹೆಚ್ಚಾಗತ್ತಳ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತಿನ್ಲಾ ರುಚಿ ನೋಡ್ಲಾರ್ದೆ ಹೆಚ್ಚಿಬಿಟ್ರೆ ಅದು ಆಮೇಲೆ ಈಸ ಇತ್ತಂದ್ರೆ ಮಾಡಿದ ಪಲ್ಯ ಎಲ್ಲ ವೇಸ್ಟ್ ಆಕೈತಿ. ಹಾಗಾಗಿ ಸ್ವಲ್ಪ ಹೆಚ್ಚಿದ್ರಾಗ ಸ್ವಲ್ಪ ತಕ್ಕೊಂಡು ಅದನ್ನ ರುಚಿ ನೋಡಿಬಿಟ್ರೆ ರುಚಿ ಇದ್ರೆ ಚಲೋ ಆಕೈತಿ. ಇಲ್ಲ ಈಸ ಗೀಸ ಇತ್ತಂದ್ರೆ ತೆಗಿಯಾಕೆ ಬರ್ತೈತೆ. ಆಮೇಲೆ ಪಲ್ಯ ಎಲ್ಲ ಮಾಡಿದ ಮೇಲೆ ಈಸ ಇತ್ತಂದ್ರೆ ಏನು ಮಾಡೋಕೆ ಬರೋಂಗಿಲ್ಲ. ಹಾಗಾಗಿ ರುಚಿ ನೋಡತ್ತೀನಿ. ಇವನ್ನ ಕ್ರಾಸ್ ಟೈಪ್ ಒಳಗೆ ಸಣ್ಣ ಸಣ್ಣ ಎರಡೆರಡು ಇಂಚಿಗೆ ಕಟ್ ಮಾಡಿಕೊಂಡು ಕ್ರಾಸ್ ಟೈಪ್ ಒಳಗೆ ಕಟ್ ಮಾಡ್ಕೊಳ್ಬೇಕಾಕೈತಿ. ಈಗ ನೋಡಿರಿ ಆಲ್ಮೋಸ್ಟ್ ನಾ ಎಲ್ಲ ಕ್ರಾಸ್ ಟೈಪ್ ಒಳಗೆ ಕಟ್ ಮಾಡ್ಕೊಂಡಿದ್ದಾಗೈತಿ. ಈಗ ಒಂದು ಭಾಂಡೆನ ಬಿಸಿ ಮಾಡೋಕ್ಕಿಟ್ಟು ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರಿಬೇಕು ರೀ. ಅಂದ್ರೆ ಸ್ವಲ್ಪ ಕ ಮ್ಯಾಲೆಲ್ಲ ಕಪ್ಪು ಕಪ್ಪಾಗುವಂಗೆ ಹುರಿದ್ರೆ ಇವು ಸ್ವಲ್ಪ ಮೆತ್ತಗಾದಂಗೆ ಆಕ್ಕವು. ಈಗ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ಇವನ್ನ ಹುರಿನಂತೆ. ಇವು ಹುರಿದ ಮೇಲೆ ಸ್ವಲ್ಪ ಭಾಳ ಹೊತ್ತೇನು ಕುದಿಸೋ ಅವಶ್ಯಕತೆ ಇರಂಗಿಲ್ಲ ರೀ. ಯಾಕಂದ್ರೆ ಹುರಿದಾಗನೇ ಇವು ಅರ್ಧಾನ ಬೆಂದು ಬಿಟ್ಟಿರ್ತಾವೆ ನೋಡಿರಿ. ಹಿಂಗೆ ಮ್ಯಾಲೆಲ್ಲ ಸ್ವಲ್ಪ ಕಪ್ಪು ಕಪ್ಪಾಗುವಂಗೆ ಚೆಂದಾಗಿ ಎಣ್ಣೆ ಹಾಕಿ ಹುರ್ಕೋಬೇಕು. ಇವನ್ನ ಎಲ್ಲ ಆದಮೇಲೆ ಜಾಸ್ತಿ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ಮೇಲೆ ಜಾಸ್ತಿ ಏನು ಕುದಿಸ್ಕೊಳ್ಳೋ ಅವಶ್ಯಕತೆನೇ ಇರಂಗಿಲ್ಲ. ಯಾಕಂದ್ರೆ ಭಾಳ ಲಘು ಮೆತ್ತಗಾಗ್ಬಿಡ್ತಾವೆ. ಪೂರ ಹಣ್ಣಾಗಿ ಗಿಚ್ಕಿಡ್ಕೆ ಆದ್ರೆ ತಿನ್ನೋಕೆ ಸರಿಯಾಗಂಗಿಲ್ಲ. ಹಾಗಾಗಿ ಸ್ವಲ್ಪ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಕೈತಿ. ಈಗ ಆಲ್ಮೋಸ್ಟ್ ಹುರಿದಿದ್ದಾಗಿತ್ತು. ಸ್ವಲ್ಪ ಇವನ್ನ ತಣ್ಣಗೆ ಹಾಕ್ಬಿಟ್ಟು ನಾನು ಸ್ವಲ್ಪ ಚಹಾ ಕುಡ್ದೆ. ಚಹಾ ಕುಡ್ದಿಂದ ಈಗ ಒಗ್ಗರಣೆ ಹಾಕಕತ್ತೇನೆ ರೀ. ಸ್ವಲ್ಪ ಅದು ಹುರ್ಕೊಂಡಿದ್ವಲ್ಲ ಅದು ಇದಕ್ಕೆ ಕಡಾಯಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಇಲ್ಲೇ ಜೀರಿಗೆ ಸಾಸ್ವೆ ಹಾಕ್ಕೊಂಡಿಂದ ಉಳ್ಳಾಗಡ್ಡೆ ಹಾಕ್ಕೊಳತ್ತೀನಿ. ಗ್ರೇವಿ ನಿಮ್ಗೆ ಭಾಳ ಲೈಕ್ ಆಕೈತಪ್ಪ ಅಂದ್ರೆ ಒಂದು ಸ್ವಲ್ಪ ಉಳ್ಳಾಗಡ್ಡಿನ ಜಾಸ್ತಿ ಹಾಕೋಬೇಕು. ಬೇಡ ನಮ್ಗೆ ಗ್ರೇವಿ ಮೀಡಿಯಮ್ ಇರಲಿ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡೆ ಕಡಿಮೆ ಹಾಕೋಬೇಕು. ಇದು ಹೀರಿಕಾಯ್ಕಿನ ಇದ್ರದ್ದು ಏನು ಗ್ರೇವಿ ಆಗಿ ಇರ್ತೈತಲ್ಲ ರೀ, ಅದು ಭಾಳ ರುಚಿ ಇರ್ತೈತೆ. ಹಾಗಾಗಿ ನಾನು ಸ್ವಲ್ಪ ಉಳ್ಳಾಗಡ್ಡಿನೆಲ್ಲ ಜಾಸ್ತಿನೇ ಹಾಕ್ಕೊಂಡೀನಿ. ನಿಮಗೆ ಎಷ್ಟು ಬೇಕಲ್ಲ ನೀವು ಅಷ್ಟು ಹಾಕ್ಕೊಬೋದು. ಗ್ರೇವಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಬೋದು, ಕಡಿಮೆ ಬೇಕಪ್ಪ ಅಂದ್ರೆ ನೀವು ಉಳ್ಳಾಗಡ್ಡಿ ಕಡಿಮೆ ಹಾಕ್ಕೋಬೇಕು. ಉಳ್ಳಾಗಡ್ಡಿನ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ನಾನಿಲ್ಲಿ ಫ್ರೈ ಮಾಡ್ಕೊತೀನಿ. ಈ ಉಳ್ಳಾಗಡ್ಡಿ ಜೊತೆ ನಾನು ಕರಿಬೇವನ್ನು ಹಾಕೇನಿ, ತೋರು ಅದಂದ್ರೆ ಸ್ಕಿಪ್ ಆಗೈತಿ. ಈಗ ನೋಡಿರಿ, ಈಗ ಉಳ್ಳಾಗಡ್ಡಿ ಆಲ್ಮೋಸ್ಟ್ ಬೆಂದಿದ್ದು. ನಾನಿಲ್ಲಿ ಟೊಮೆಟೊ ಹಾಕೀನಿ. ಟೊಮೆಟೊ ಹಾಕಿ ಸ್ವಲ್ಪ ಟೊಮೆಟೊ ಮೆತ್ತಗಾಗೋ ಮಟ್ಟ ಫ್ರೈ ಮಾಡಿಕೊಂಡು ಒಂದು ಚಮಚದಷ್ಟು ಅರಶಿನ, ಆಮೇಲೆ ಒಂದು ಎರಡು ಚಮಚದಷ್ಟು ಮಸಾಲೆ ಖಾರ, ಆಮೇಲೆ ಇದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಗುರಾಳ್ ಪುಡಿ ಮತ್ತು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದ ಶೇಂಗಾ ಪುಡಿನೂ ಹಾಕೋಬೇಕು ರೀ. ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೊಂದು ಎರಡು ಚಮಚ. ಆಮೇಲೆ ಗರಂ ಮಸಾಲ ಸ್ವಲ್ಪ ಹಾಕಿ ಇದನ್ನ ಒಂದು ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ಮೊದಲೇ ಏನು ಹುರಿದು ಇಟ್ಕೊಂಡಿರ್ತೇವೆ ರೀ ಹೀರೆಕಾಯಿನ, ಅವನ್ನ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಆಗೋಂಗೆ ಸ್ವಲ್ಪ ಕೈ ಆಡಿಸ್ಕೊಂಡು ಆಮೇಲೆ ನೀರು ಹಾಕ್ಬೇಕು ರೀ ಇದಕ್ಕೆ. ನಿಮಗೆ ಪಲ್ಯದ ರಸ ಜಾಸ್ತಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೇಕು. ಆಮೇಲೆ ಅದು ಶೇಂಗಾ ಪುಡಿ ಹಾಕಿದ್ರಿಂದ ರಸ ಗಟ್ಟಿ ಆಕ್ಕೈತಿ.
ನೀವು ನೋ ನೀರು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕ್ಕೋಬೇಕು. ನಮಗಿಲ್ಲಿ ಗ್ರೇವಿ ಮೊದಲೇ ಹೇಳಿದ್ನಲ್ಲ ರೀ ಇಷ್ಟು ಆಕೈತೆ ಅನ್ನೋದು, ಹಾಗಾಗಿ ಸ್ವಲ್ಪ ನಾನು ನೀರು ಜಾಸ್ತಿನೇ ಹಾಕ್ಕೊಂಡೇನಿ. ನಾನು ಮೊದಲೇ ಹೇಳ್ದಂಗೆ ಇದನ್ನು ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇರೋಂಗಿಲ್ಲ. ಒಂದು ಐದರಿಂದ ಆರು ನಿಮಿಷ ನಾನು ಇಲ್ಲಿ ಕುದಿಸ್ಕೊಂಡಿದ್ದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸಲ ಚಂದ ಕೈ ಆಡಿಸಿ ಈ ಹಂತದಾಗ ನಿಮ್ಗೆ ಬೇಕಂದ್ರೆ ಉಪ್ಪು ಖಾರ ಚೆಕ್ ಮಾಡ್ಕೊಂಡು ಹಾಕ್ಕೋಬೋದು. ಇದನ್ನು ನೀವು ರೊಟ್ಟಿ ಚಪಾತಿ ಜೋಡಿನೂ ತಿನ್ಬೋದು. ರೊಟ್ಟಿ ಜೊತೆ ಅಂತೂ ಮಸ್ತ್ ಕಾಂಬಿನೇಷನ್ ಆಕ್ಕೈತಿ. ಈಗಿಲ್ಲಿ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಳತ್ತಿದ್ದೆ. ನಾಷ್ಟಕ್ಕೆ ಇವತ್ತು ಉಪ್ಪಿಟ್ಟು ಮಾಡಿದ್ರತ್ತಂತಂದು ಉಪ್ಪಿಟ್ಟು ಮಾಡಕ್ಕಂತಂದು ಎಲ್ಲ ತಯಾರು ಮಾಡ್ಕೊಂಡ್ರಿ. ಆದ್ರೆ ನನ್ನ ಮೊಬೈಲ್ಗೆ ಏನಾತನ ಇಷ್ಟ ರೆಕಾರ್ಡ್ ಆಗೈತ್ರಿ, ಮುಂದೆ ಅದಕ್ಕೆ ಏನೂ ಪ್ಲೇನ ಆಗೋಲ್ತಾಗಿತ್ತು. ಹಾಗಾಗಿ ಮಧ್ಯಾಹ್ನದಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ. ನಮ್ಮದು ಈರಣ್ಣನ ಹಲಿಗೆ ಸ್ವಲ್ಪ ಕೈ ಹತ್ತಿರ ಮುಕ್ಕಾಗಿಬಿಟ್ಟಿತ್ತು ರೀ. ಹಾಗಾಗಿ ಇದನ್ನ ಕೊಟ್ಟು ಬ್ಯಾರೇದು ಮಾಡ್ಸಿದ್ರತ್ತಂತಂದು ಮಧ್ಯಾಹ್ನ ಊಟಕ್ಕೆ ಬಂದಾಗ ಕೊಟ್ಟು ಬಂದ್ರತ್ತಂತಂದು ಅದು ಬಂಗಾರ ಅಂಗಡಿಯವ್ರಿಗೆಲ್ಲ ಕೇಳ್ಕೊಂಬಂದಿದ್ವಿ ರೀ. ಹಾಗಾಗಿ ಇಲ್ಲೇ ನಮ್ಮ ಅತ್ತೆಯರು ಈರಣ್ಣನ ಹಂಗೆ ಖಾಲಿ ಬಿಡಬಾರಲ್ರಿ ಜಾಗ, ಹಾಗಾಗಿ ಒಂದು ಕಾಯಿ ಇಟ್ಟು ಈರಣ್ಣನ ಹಲ್ಗಿನ ತೆಗೆದ್ರಾತಂತಂದು ಕಾಯಿಗೆ ಪೂಜೆ ಮಾಡತ್ತಾರ ನೋಡಿರಿ. ಮುಕ್ಕಾಗಿದ್ದು ಯಾವುದು ದೇವ್ರನ್ನಾದ್ರೂ ಪೂಜೆ ಮಾಡೋಕೆ ಬರೋಂಗಿಲ್ಲ. ಹಾಗಾಗಿ ಇಷ್ಟು ಅದು ಯಾವಾಗ ಮುಕ್ಕಾಗಿತ್ತನ ನಮಗೆ ಗೊತ್ತೇ ಇಲ್ಲ ರೀ. ಈಗ ನಾನು ಮೊನ್ನೆ ಸಿದ್ಧಿವಿನಾಯಕನ ಪೂಜೆ ಮಾಡುವಾಗ ದೇವ್ರ ಪೂಜೆ ನಾನು ಮಾಡ್ತಿದ್ನಲ್ಲ, ಹಾಗಾಗಿ ಆವಾಗ ನಾನು ನೋಡಿ ಹೇಳಿದ್ನಿ ರೀ ನಮ್ಮ ಅತ್ತೆಯರಿಗೆ, ಅದು ಮುಕ್ಕಾಗೈತಿ ಕೈ ಹತ್ತಿರ, ಅಂದ್ರೆ ಫುಲ್ಲು ಹೋಲ ಬಿದ್ದುಬಿಟ್ಟೈತೆ ರೀ ಕೈ ಹತ್ತಿರ. ಹಾಗಾಗಿ ಅದನ್ನು ಹೇಳೋದು ಕೂಟ ಬೇಡ, ಅದನ್ನು ಅಂಥದ್ದು ಪೂಜೆ ಮಾಡಬಾರ್ದು, ಕೊ ಅದನ್ನು ಕೊಡೋಣಂತ ಅಂತಂದು. ಈಗ ನವರಾತ್ರಿ ಚಲೋ ದಿನ ಇರ್ತೈತಿ, ಕೊಟ್ಟು ಬಂದ್ರಾತು, ವಿಜಯದಶಮಿ ದಿನ ತಂದು ಪೂಜೆ ಮಾಡಿದ್ರಾತು ಅಂತಂದು ತೊಗೊಂಡು ಹೋದ್ವಿ ರೀ. ಇಲ್ಲಿ ನೋಡಿರಿ ಲಕ್ಷ್ಮೀದು ಎರಡು ಕಮಲ್ದ ಹೂ ಇದ್ವಂತ್ರಿ ಕೈ ಒಳಗೆ, ಅವು ಉದುರಿದ್ವು, ಹಾಗಾಗಿ ಅದನ್ನು ತೊಗೊಂಡು ಹೊಂಟಿದ್ವಿ. ಈಗ ಬಂಗಾರ ಅಂಗಡಿಗೆ ಬಂದ್ವಿ ನೋಡಿರಿ. ಅಂದ್ರೆ ಅಂದ್ರೆ ತೂಕ ಮಾಡಿ ಅದು ಎಷ್ಟು ಗ್ರಾಮ್ ಐತಿ ಅಂತ ನೋಡ್ಬೇಕಲ್ರಿ. ಹಾಗಾಗಿ ಅದನ್ನ ಹಿಂದೆ ಅದು ಇಡುವಂಗೆ ಸ್ಟ್ಯಾಂಡ್ ಐತ್ರಿ, ಅದಕ್ಕೆ ಒಳಗೆಲ್ಲ ಅರ್ ಅರಗು ತುಂಬಿ ಹಿಂದೆ ತಾಮ್ರದ ಸ್ಟ್ಯಾಂಡ್ ಮಾಡ್ಯಾರ ಅವ್ರು. ಅದನ್ನೆಲ್ಲ ಉಚ್ಚಬೇಕ್ರಿ, ಅವಾಗ ಅದು ತೂಕ ಮಾಡಕ್ಕೆ ಬರ್ತೈತಿ. ಅಂದ್ರೆ ಅಷ್ಟ್ರೊಳಗೆ ನನ್ನ ಮಗಂದು ಟ್ಯೂಷನ್ ಟೈಮ್ ಆಗಿತ್ತು, ನೀವು ಬಿಚ್ತೀರ್ರಿ ಅಂತಂದು ಹೇಳಿ ನಾನು ಟ್ಯೂಷನಿಗೆ ಬಿಟ್ಟು ಬರಕ್ಕೆ ಹೋಗಿದ್ನಿ ರೀ. ನಾನು ಬಿಟ್ಟು ಬರೋ ಒಳಗಿನ ಇಷ್ಟು ಬಿಚ್ಚಿದ್ರು ನೋಡಿರಿ ಅದನ್ನ. ಇದು ಫುಲ್ ಹಿಂದಿಲ್ದೆಲ್ಲ ಅದು ತಾಮ್ರದ ತೆಗೆದು ಇದು ಅರ್ಗ ಐತ್ರಿ. ಇನ್ನು ಇದನ್ನು ತೂಕ ಮಾಡ್ರಿ ನೋಡೋಣ ಅಂದ್ಬಿಟ್ಟು ಇದು ಇಪ್ಪತ್ತು ತೊಲೆ ಆತ್ರಿ. ಇಪ್ಪತ್ತು ತೊಲೆ ನಮ್ಮ ಅತ್ತೆಯವ್ರು ನಾ ಮಾಡಿಸಿದ್ದು ಹನ್ನೊಂದು ತೊಲೆ, ಇದು ಹೆಂಗೆ ಇಪ್ಪತ್ತು ತೊಲೆ ಆಗೈತೆ ಅಂದ್ರೆ ಅವ್ರು ಅಂದ್ರೆ ಆಮೇಲೆ ಇದು ಹಿಂದೆ ಏನು ಕರ್ರಗೈತಲ್ರಿ ಅದು ಅರ್ಗ, ಅದು ಭಾಳ ವೇಟ್ ಇರ್ತೈತೆ ರೀ, ನೋಡೋಣಂತ ಅದನ್ನು ಕರಗಿಸ್ಬೇಕು ಸ್ವಲ್ಪ ಬಿಸಿ ಮಾಡಿ. ನಾನು ನಾಳೆ ಬರ್ರಿ ನೀವು, ನಾ ಕರಗಿಸ್ಕೊಂಡು ತೊಗೊಂಬರ್ತೇನೆ ಅದನ್ನ ಚೇಂಜ್ ಮಾಡಿ ಅಂತಂದು ಅಂದ್ರಿ. ಹಾಗಾಗಿ ಅದನ್ನ ಅಲ್ಲೇ ಇಟ್ಟು ನಾವು ಮನೆಗೆ ಬಂದ್ವಿ. ಮಾರನೇ ದಿನ ಮತ್ತೆ ಹೋದ್ವಿ ರೀ ಅಲ್ಲಿ. ಇದು ನೆಕ್ಸ್ಟ್ ಡೇದು ವ್ಲಾಗ್ ಕಂಟಿನ್ಯೂ ರೀ. ನಮ್ಮ ಮನೆ ನೆಕ್ಸ್ಟ್ ದಿನ ಹೋದಾಗ ಅದೆಲ್ಲ ಅರಗು ಕರಸ್ ಕರ್ಗಿಸ್ಕೊಂಬಂದಿದ್ರು. ಇದು ಹೆಂಗೆ ಕಾಣತೈತೆ ನೋಡಿರಿ, ಅರಗಿಲ್ದನ ಅಚ್ಚಿರ್ತೈತಿ, ಅದ್ರ ಹಿಂದೆಲ್ಲ ಅರಗು ತುಂಬಿ ಮತ್ತು ಸ್ಟ್ಯಾಂಡ್ ಮಾಡಿದ್ರೆ ಪೂರ ಅರಗೆಲ್ಲ ತೆಗೆದ್ರೆ ಹತ್ತು ತೊಲೆ ಆಗಿತ್ತು ರೀ ಇದು. ಅಂದ್ರೆ ಹನ್ನೊಂದು ತೊಲೆ ಒಳಗೆ ಒಂದು ತೊಲೆ ಸೌದು ಹತ್ತು ತೊಲೆ ಇತ್ತು. ನಾವು ಮತ್ತೆ ಅವ್ರಿಗೆ ಹನ್ನೊಂದು ತೊಲೆನ ಮಾಡಕ್ಕೆ ಹೇಳಿದ್ವಿ. ಇವ್ರಿಗೆ ಮಾಡಕ್ಕೆ ಹೇಳಿ ಈಗ ನವರಾತ್ರಿ ಐತೆ ಹೆಂಗೋ ಅಂತಂದು ಸ್ವಲ್ಪ ಈರಣ್ಣನ ಗುಡಿ ಹೋಗಿ ನಮಸ್ಕಾರ ಎಲ್ಲ ಮಾಡಿ ಬರುವಾಗ ಅಲ್ಲೇ ದಾರ್ಯಾಗೈತ್ರಿ ಬಂಗಾರ ಅಂಗಡಿ. ಮತ್ತು ದೀಪದ್ದೊಂದು ನೆನಪಾಯ್ತು ರೀ. ಅಂದ್ರೆ ಕಂಟಿನ್ಯೂ ದೀಪ ಹಚ್ಚಾಕ ದೇವ್ರ ಮುಂದೆ ಬೆಳ್ಳಿದೊಂದು ದೀಪ ತೊಗೊಳೋದೊಂದು ಆಸೆ ಇತ್ತು. ಹಾಗಾಗಿ ಕೇಳಿದ್ವಿ ಅವ್ರ ಕಡೆ, ಇದು ತೋರ್ಸಾತಿದ್ರು ಅವರು. ಆದ್ರೆ ಅವ್ರ ಕಡೆ ಇರೋ ದೀಪಗಳು ಸ್ವಲ್ಪ ಸಣ್ಣ ಸಣ್ಣ ಇದ್ದು, ಹಾಗಾಗಿ ನಾವು ಬುಕ್ ಇರ್ತೈತಲ್ರಿ ಅವ್ರ ಕಡೆ ಮಾಡೆಲ್ಗಳು ಇರ್ತಾವೆ, ಯಾವ್ಯಾವ ಟೈಪ್ ದೀಪ ಅದಾವೆ ಅಂತಂದು ಆ ಬುಕ್ ತೋರ್ಸಾತಿದ್ರು. ಅದ್ರಾಗ ಒಂದು ದೀಪನ ನೋಡಿ ಚಾಯ್ಸ್ ಮಾಡಿಟ್ಟು ಬಂದ್ವಿ ರೀ. ಈಗ ತೊಗೊಳಂಗಿಲ್ಲ, ದೀಪಾವಳಿಗೆ ತೊಗೋತೀವಿ ಅಂತಂದು ಅದನ್ನು ತರಿಸಿಡ್ರಿ ಅಂತಂದು ಹೇಳಿ ಆರ್ಡ್ರ್ ಕೊಟ್ಟು ಮನೆಗೆ ಹೋದ್ವಿ ರೀ. ಆದರೆ ಮನೆಯೊಳಗೆ ನಂಗೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಹಾಗಾಗಿ ಇದೇ ವಿಡಿಯೋದಾಗ ನಾನು ಮಾತಾಡತ್ತೀನಿ. ಇವರು ಸ್ವಾಮಿಗಳು ಏನಂದ್ರಿ, ನೀವು ಈಗ ದಸರಾ ಒಳಗೆ ಮನೆ ದೇವ್ರನ್ನ ಹೊರಗೆ ಕೊಡಬಾರ್ದಾಗಿತ್ತು ರೀ, ನೀವು ಹೆಂಗೆ ಕೊಟ್ರಿ ಒಂದು ಮಾತು ಕೇಳಬೇಕಾಗಿತ್ತು ಅಂದ್ರೆ ನಾವು ಸ್ವಾಮಿಗಳ್ನ ಕೇಳಲಾರ್ದನ ಕೊಟ್ಟಿದ್ವಿ. ಅದಕ್ಕೆ ಹೊಳ್ಳಿ ಅದನ್ನು ಹೋಗಿ ಮಾಡಿಸ್ ಅಂದ್ರೆ ಹಲಗೆ ಮಾಡಿಸಿಂದ ಹೊಳ್ಳಿ ದೇವ್ರಿಗೆ ಕೊ ಗುಡಿಗೆ ಕೊಟ್ಟು ಅದನ್ನ ಶುದ್ಧ ಮಾಡಕ್ಕಂದ್ರೆ ಅಭಿಷೇಕ ಮಾಡಕ್ಕೆ ಕೊಡ್ಬೇಕಾಕೈತಲ್ರಿ. ಅದನ್ನ ಕೇಳಕ್ಕಂತ ಹೋಗಿದ್ವಿ ನಾವು ಗುಡಿಗೆ. ಅವರು ಸಡನ್ಲಿ ಇಲ್ಲ ನೀವು ಕೊಡಬಾರ್ದಾಗಿತ್ತು ಈಗ ಮನೆ ದೇವ್ರನ್ನ ಹೊರಗೆ, ನಮ್ದಂದ್ರೆ ಒಂದು ದಿನದ ದೀಪ ಐತ್ರಿ ಮನ್ಯಾಗ, ನಿಮ್ಗೆ ಈಗ ದೀಪ ಹಾಕಕ್ಕೂ ಬರೋಂಗಿಲ್ಲ, ಮನೆ ದೇವ್ರು ಇಲ್ದ ನೀವು ಹೆಂಗೆ ದೀಪ ಹಾಕ್ತೀರಿ ಹಾಗೆಲ್ಲ ಹೇಳಿದ್ದಕ್ಕೆ ಮನ್ಸಿಗೆ ಬೇಜಾರಾದ್ರಿ. ಯಾಕಂದ್ರೆ ನಾವು ಮೊದ್ಲು ಕೇಳಿ ಕೊಡಬೇಕಾಗಿತ್ತಲ್ರಿ ಸ್ವಾಮಿಗಳಿಗೆ, ವಿಚಾರ ಮಾಡಿ ಕೊಡಬೇಕಾಗಿತ್ತು. ಅದಕ್ಕೆ ಮತ್ತು ನಮಗೂ ಯಾರು ಹಿರಿಯರು ಅನ್ನೋರು ಇಲ್ಲರಿ ಅಂತಂದು ನಮ್ಮ ಅತ್ತೆಯವ್ರು ಹೇಳಿದ್ಬಿಟ್ಟು, ಇರಲಿ ಬಿಡಿರಿ ಕೊಟ್ಟ ಆಗೈತಿ ಏನು ಮಾಡಕ್ಕೆ ಬರೋಂಗಿಲ್ಲ, ನೀವು ಮಾಡಿಸಿಂದ ಡೈರೆಕ್ಟ್ ಮನೆಗೆ ತೊಗೊಂಡು ಹೋಗಿ ದೀಪ ಹಾಕಿ ಎಲ್ಲ ಒಟ್ಟು ದಸರಾ ಮುಗ್ದಿಂದ ತೊಗೊಂಬರ್ರಿ, ನಾವು ಶುದ್ಧ ಮಾಡಿ ಕೊಡ್ತೇನೆ ಅಂದರಿ. ಅವಾಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆದಂಗೆ ಆತು. ಇಲ್ಲಾಂದ್ರೆ ಮನಸ್ಸಿಗೆ ಏನೋ ಒಂಥರ ಆಗಕತ್ತಿತ್ತು, ಯಾಕಾರ ಕೊಟ್ಟಿವಪ್ಪ ನಾವು ದೇವರು ಹೊರಗೆ ಅಂತಂದು. ಹಾಗಾಗಿ ನಾನು ಮನೆಗೆ ಹೋಗಿಂದ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ. ನಾವು ಮಾಡ್ದಂಗೆ ಯಾರು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡಿದ್ದೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ನಮಸ್ಕಾರ.